ಯಾಕಂದ್ರೆ ಮುನಿರತ್ನವ್ರು ತುಂಬಾ ಸ್ಟ್ರಾಂಗ್ ಇದ್ರು, ಆಗ್ಲೂ ಕೂಡ ಸಾಕಷ್ಟು ಟಫ್ ಫೈಟ್ ಅನ್ನ ಕೊಟ್ಟಿದ್ರು ವಿಧಾನಸಭಾ ಚುನಾವಣೆಯಲ್ಲಿ ಕೂಡ.
ಹೌದು, ಏನು ಚುನಾವಣೆ ಸ್ಪರ್ಧೆ ಮಾಡಿದಾಗ ನಾವು ಎದುರಾಳಿ ಯಾರು ಅಂತ ನೋಡೋದಿಲ್ಲ. ನಮ್ಮ Congress ಪಕ್ಷದ ಏನು ಯೋಜನೆಗಳನ್ನ ಅನೌನ್ಸ್ ಮಾಡಿದ್ವಿ ನಾವು ಚುನಾವಣೆಗೆ ಮುಂಚೆ, ಸೊ ಅದನ್ನ ಇಟ್ಕೊಂಡು ಜನಗಳನ್ನ ಹೋಗಿ ಭೇಟಿ ಮಾಡುವಂಥದ್ದು, ಜನಗಳ ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ವಿ. ಸೊ ಈಗೂ ಕೂಡ ಏನು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇದೆ, ನಮ್ಮ ಕ್ಷೇತ್ರದಿಂದ ಹೆಚ್ಚಿನ ಬೆಂಬಲವನ್ನ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. Thank you.
ಯಾಕಂದ್ರೆ ಮುನಿರತ್ನವ್ರು ತುಂಬಾ ಸ್ಟ್ರಾಂಗ್ ಇದ್ರು, ಆಗ್ಲೂ ಕೂಡ ಸಾಕಷ್ಟು ಟಫ್ ಫೈಟ್ ಅನ್ನ ಕೊಟ್ಟಿದ್ರು ವಿಧಾನಸಭಾ ಚುನಾವಣೆಯಲ್ಲಿ ಕೂಡ.
ಹೌದು, ಏನು ಚುನಾವಣೆ ಸ್ಪರ್ಧೆ ಮಾಡಿದಾಗ ನಾವು ಎದುರಾಳಿ ಯಾರು ಅಂತ ನೋಡೋದಿಲ್ಲ. ನಮ್ಮ Congress ಪಕ್ಷದ ಏನು ಯೋಜನೆಗಳನ್ನ ಅನೌನ್ಸ್ ಮಾಡಿದ್ವಿ ನಾವು ಚುನಾವಣೆಗೆ ಮುಂಚೆ, ಸೊ ಅದನ್ನ ಇಟ್ಕೊಂಡು ಜನಗಳನ್ನ ಹೋಗಿ ಭೇಟಿ ಮಾಡುವಂಥದ್ದು, ಜನಗಳ ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ವಿ. ಸೊ ಈಗೂ ಕೂಡ ಏನು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇದೆ, ನಮ್ಮ ಕ್ಷೇತ್ರದಿಂದ ಹೆಚ್ಚಿನ ಬೆಂಬಲವನ್ನ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. Thank you.
ಯಾಕಂದ್ರೆ ಮುನಿರತ್ನವ್ರು ತುಂಬಾ ಸ್ಟ್ರಾಂಗ್ ಇದ್ರು, ಆಗ್ಲೂ ಕೂಡ ಸಾಕಷ್ಟು ಟಫ್ ಫೈಟ್ ಅನ್ನ ಕೊಟ್ಟಿದ್ರು ವಿಧಾನಸಭಾ ಚುನಾವಣೆಯಲ್ಲಿ ಕೂಡ.
ಹೌದು, ಏನು ಚುನಾವಣೆ ಸ್ಪರ್ಧೆ ಮಾಡಿದಾಗ ನಾವು ಎದುರಾಳಿ ಯಾರು ಅಂತ ನೋಡೋದಿಲ್ಲ. ನಮ್ಮ Congress ಪಕ್ಷದ ಏನು ಯೋಜನೆಗಳನ್ನ ಅನೌನ್ಸ್ ಮಾಡಿದ್ವಿ ನಾವು ಚುನಾವಣೆಗೆ ಮುಂಚೆ, ಸೊ ಅದನ್ನ ಇಟ್ಕೊಂಡು ಜನಗಳನ್ನ ಹೋಗಿ ಭೇಟಿ ಮಾಡುವಂಥದ್ದು, ಜನಗಳ ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ವಿ. ಸೊ ಈಗೂ ಕೂಡ ಏನು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇದೆ, ನಮ್ಮ ಕ್ಷೇತ್ರದಿಂದ ಹೆಚ್ಚಿನ ಬೆಂಬಲವನ್ನ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. Thank you.
ಇದಿಷ್ಟು ಕೂಡ Kusuma Hanumantharayappa ಅವರ ಮಾತು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಅನಿಲ್ ಕಾಲ್ಕೆರೆ, TV9 Bengaluru.